ಅಮ್ಮ ಅಮ್ಮ ಯಾಕಪ್ಪ? ಅಮ್ಮ, ಹ್ಞೂ ಸರಸ್ವತಿ ಅತ್ತೆನೂ ಕಾರುಣ್ಯನ ಅವ್ರ ಮನೆಗೆ ಕಳಿಸ್ಬೇಡಮ್ಮ, ನಾವು ಬರೋರ್ಕುನು. ಯಾಕಪ್ಪ? ಗೊತ್ತಲ್ಲಮ್ಮ ರಘು ಮಾಮನ ಬುದ್ಧಿ, ಕಳಿಸ್ಬೇಡ ನೀನು. ಹ್ಞೂ ಸರಿಯಪ್ಪ, ಕಳ್ಸಲ್ಲ ಬಿಡು, ನೀನು ಅದೇ ಯೋಚನೆ ನಿಕ್ಕಬೇಡ, ಕಳ್ಸಲ್ಲ ನಾನು, ಇಲ್ಲೇ ಇಕ್ಕೊಂತೀನಿ ನೀವು ಬರೋವರ್ಕುನು, ಆಯ್ತಾ? ಸರೋಜಮ್ಮ, ಸರೋಜಮ್ಮ, ಯಾಕೋ ರಾಮು? ಸರೋಜಮ್ಮ, ಇವಾಗ ನೀನು ಇಲ್ಲೇ ಇರ್ತೀಯೋ ಇಲ್ಲ ಬೆಂಗಳೂರಿಗೆ ಹೋಗ್ತೀಯೋ, ಯಾವ್ದಾನ ಒಂದು ಕರೆಕ್ಟಾಗಿ ನಿರ್ಧಾರ ತಗೊಂಬಿಡು, ಆಯ್ತಾ? ನಾನಿಲ್ಲಿರಲ್ಲಪ್ಪ, ನಾನು ಇಲ್ಲಿರಲ್ಲ, ನಾನು ಬೆಂಗಳೂರಿಗೆ ಬರ್ತೀನಿ, ನಾನು ಅಲ್ಲೇ ಇರ್ತೀನಿ. ಯಾಕೋ ಇಲ್ಲೇ ನನಗೆ ನೆಮ್ಮದಿ ಇಲ್ಲ. ಸರಿ ಆಯಿತು, ನೀವು ಇವತ್ತೇ ಓಡಂಗಿದ್ರೆ ಓಡ್ರಿ. ಸ್ನೇಹನ್ ಕರ್ಕೊಂಡು ಹೋಗ್ತೀರಾ? ಇಲ್ಲಪ್ಪ, ಇಲ್ಲ ಇಲ್ಲ, ಅವಳು ಕಾವಲಿರಕ್ಕೆ ನಂಗೆ ಆಗಲ್ಲ, ನಂಗೆ ಓಡಾಟ ಇರ್ತದೆ. ಹತ್ತಿಂದ ಇತ್ತಿಂದ ತಾಯಿ ಸ್ಕೂಲ್ ಹತ್ರ ಹೋಗ್ಬೇಕು, ಆ ಆಫೀಸ್ ಹತ್ರ ಹೋಗ್ಬೇಕು, ಆ ಗ್ಯಾರೇಜ್ಗಳ ಹತ್ರ ಹೋಗ್ಬೇಕು, ನನ್ನ ಕೈಲಿ ಆಗಲ್ಲಪ್ಪ. ಅವಳು ನೋಡ್ಕೊಳಕ್ಕೆ ಅವಳು ಇಲ್ಲೇ ಇರಲಿ ಬಿಡು. ಸರಿ ಆಯ್ತು, ಇವತ್ತು ಸಂಜೆನೇ ಓಡ್ರಿ. ಸರಿ ಅಮ್ಮ, ಬರೋಣ? ಹ್ಞೂ ಸರಿನಪ್ಪ. ರಾಮು, ನಮ್ಮ ಅಮ್ಮನೇನಪ್ಪ ಇಷ್ಟೊಂದು ಸ್ವಾರ್ಥಿ ಅಂತ ಅನ್ಕೊಂತೀಯೇನೋ ನೀನು? ಯಾವ ವಿಷಯಕ್ಕಮ್ಮ? ಹ್ಞೂ ಸರೋಜಕ್ಕನ ಬೆಂಗಳೂರು ಕಳಿಸಿ ಒಳ್ಳೆ ಕೆಲಸ ಮಾಡ್ದಪ್ಪ, ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ ಮಾಡ್ತಾ ಇರ್ತಾಳೆ. ನಂಗೆ ಆ ಕೆಲಸ ಬೇಕಾದ್ರೆ ಬೆಳಗ್ಗೆ ಅಂದರೆ ಸಾಯಂಕಾಲ ಮಾಡ್ತೀನಿ, ಈ ಮುಂಚೆಕೊಂಡು ಹೋಗೋದ್ರೆ ನಂಗೆ ತಡ್ಕೊಳಕ್ಕಾಗಲ್ಲಪ್ಪ. ಇಲ್ಲಿದ್ರೆ ಏನಾದರೂ ಒಂದು ಕಿರಿಕ್ ಮಾಡ್ತಾನೆ ಇರ್ತಾಳೆ. ನಂಗೂ ಗೊತ್ತಾಯ್ತಿಲ್ಲಮ್ಮ, ನೀನು ಆವತ್ತು ಹೇಳ್ದಾಗೆ ಗೊತ್ತಾಯ್ತು. ಅಮ್ಮನು ಇಷ್ಟ, ಅಮ್ಮನು ಎಲ್ಲಾದರೂ ಇಟ್ಕೊಳ್ಳಿ ಬಿಡು, ಎಲ್ಲೋ ಒಂದು ಹತ್ರ ಆರಾಮಾಗಿ ಇಟ್ಕೊಳ್ಳಿ. ಸರಿನಮ್ಮ, ನಾನು ಹೇಳಿದ್ ಜ್ಞಾಪಕ ಆಯ್ತಾ? ಕಾರುಣ್ಯನಾಗಲಿ ಅತ್ತೆನಾಗಲಿ ಅಲ್ಲಿ ಕಳಿಸ್ಬೇಡ ನಾವು ಬರೋವರ್ಗು. ಹ್ಞೂ ಸರಿನಪ್ಪ, ಓಡ್ ಬರ್ರಿ, ದೇವ್ರು ಒಳ್ಳೇದು ಮಾಡಲಿ. ಓಡ್ ಬರ್ತೀರೇನಾ? ಹ್ಞೂ ಹ್ಞೂ ಸರಿ, ಓಡ್ ಬರ್ರಿ. ಅದ್ಯಾಕ್ಲೆ ಮಗನ ಹತ್ರ ಹಂಗೆ ಹೇಳ್ತೈತೆ? ನಾನೇನು ಮಾಡಿದ್ದೀನಿ ನಿಂಗೆ ಮಾಡಬಾರ್ದು? ಹಾಂ, ಅದು ಹಂಗಂತಲ್ಲಕ್ಕ, ನಿಂಗೆ ಅಲ್ಲಿದ್ರೇನೆ ಖುಷಿಯಾಗಿರ್ತೀಯಲ್ಲ, ಅದಕ್ಕೆ ನಾನು ಹಂಗೆ ಹೇಳಿದ್ದು. ಹ್ಞೂ, ನೀನೇನು ಕಮ್ಮಿ ಆದಳಲ್ಲ ನೀನು, ಮಳ್ಳಿ ನೀನು ನೋಡಕ್ಕೆ ಹಂಗಿರೋದಷ್ಟೇ. ಮಳೆ ಮಳಗನೆ ಎತ್ಕೊಂಡು ಎಲ್ಲ ಕೆಲಸ ಮಾಡ್ತೀಯ, ತೊಟ್ಲು ತುಕ್ತೀಯ, ಮಗುನು ಗಿಲ್ತೀಯ. ಹ್ಞೂ ಹ್ಞೂ ನೋಡ್ದಾ, ಎಲ್ಲ ನೀವೇ ಬಿತ್ತು ಒದ್ಲಾಡ್ರಿ, ನಾವು ಓದ್ತೀರಿ. ಇವರೆಲ್ಲ ಹೊರಟ್ರು. ಕಾರು ನಾನು ಕರ್ಕೊಂಡು ಹೈಸ್ಕೂಲ್ ಹತ್ರಕ್ಕೆ ಹಂಗೆ ಹೋಗ್ಬಿಟ್ಟು ಬರಬೇಕು. ಅದ್ಯಾವಳ ಸುಪನಾತಿ ನನ್ನ ಮಗಳಿಗೆ ಬಂದು ಹೇಳ್ಕೊಂಡವಳು, ಕಾರು ನೀನು ಕರ್ಕೊಂಡು ಓಟ್ ಬರ್ತೀನಿ ಸ್ಕೂಲ್ ಹತ್ರಕ್ಕೆ. ಏನೇ ಮಾಡ್ತಾ ಇರೋದು? ಏನೋ ಇದು ಬ್ಯಾಗು? ಅಯ್ಯೋ, ನಾನು ಡಿಗ್ರಿ ಬುಕ್ಗಳೆಲ್ಲ ಅವ ಏನು ಅಂತ ನೋಡ್ಕೊಂತ ಇದ್ದೀನಮ್ಮ. ಸರಿ, ನಾನು ನಿಮ್ಮ ಅಪ್ಪನ ಕರ್ಕೊಂಡು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ನಾನು. ನಾನು ಬರ್ತೀನಿ ರಮ್ಮ. ಬೇಡ ಬೇಡ ಬೇಡ, ಇಲ್ಲಿ ಏನೇನು ಆಗ್ತದೆ ಏನು ಅಂತ ಅದೆಲ್ಲ ನಂಗೆ ಫೋನ್ ಮಾಡಿ ಹೇಳ್ಬೇಕು. ನೀನು ಬಂದಲ್ಲಿ ಕುತ್ಕೊಂಡ್ಬಿಟ್ರೆ ಇಲ್ಲಿ ಹೇಳೋರು ನಂಗೆ? ಹಾಂ, ಇಲ್ಲೇ ಇರ್ಬೇಕು ನೀನು. ಏ ಹೋಗಮ್ಮ, ನಂಗೆ ಬೇಜಾರು ಇಲ್ಲಿರಕ್ಕ. ಅಲ್ಲಿ ಚೈತನ್ಯನ ಇದ್ದಿದ್ರೆ ಸರಿ ಹೋಗಿತ್ತು. ಲೇ, ಬೇಜಾರು ಗೀಜಾರೆಲ್ಲ ಕತೆ ಎಲ್ಲ ಬೇಕಾಗಿಲ್ಲ. ಇಲ್ಲಿ ಏನೇನು ನಡೀತದೆ ಅದನ್ನೆಲ್ಲ ಫೋನ್ ಮಾಡಿ ನಂಗೆ ಕೇಳಬೇಕು ಅಂತ ಹೇಳ್ತಾ ಇರೋದು ನಾನು, ಅರ್ಥ ಆಯ್ತಾ? ಹ್ಞೂ ಸರಮ್ಮ ಆಯ್ತು. ಏನು ಮಾಡ್ತಾ ಇದೀಯಾ? ರೆಡಿ ಆದಾ?
ಎಲ್ಲಿಗೆ ರೆಡಿ ಆಗಬೇಕು?
ಎಲ್ಲಿಗೆ ರೆಡಿ ಆಗಬೇಕು ಅಂತ ಹೇಳ್ತಾ ಇದೀಯಾ? ನನ್ನ ಜೊತೆಗೆ ಇನ್ಮೇಲೆ ಬೆಂಗಳೂರಾಗ ನೀನು ಇರಬೇಕು, ನನ್ನ ಜೊತೆಗೆ ಇರ್ಬೇಕು ನೀನು, ಎಲ್ಲೂ ಹೋಗಂಗಿಲ್ಲ.
ಏಯ್, ನಾನು ಬರಲ್ಲ. ನಾನು ಬಂದರೆ ಇಲ್ಲಿ ತೋಟದಾಗ ಕೆಲಸ ಮಾಡೋರು ಯಾರು?
ಮಾವನು ಕೂಲರ್ ನಿಕ್ಕೊಂಡು ಕೆಲಸ ಮಾಡಿಸ್ತಾನೆ, ನೀನು ಇನ್ಮೇಲೆ ಇಲ್ಲಿರಂಗಿಲ್ಲ.
ಮಗನು ಟೋನೆ ಮಗನ ನೋಡ್ಕೊಳೋದು ಬಿಟ್ಬಿಟ್ಟು ನಾನು ನಿನ್ನ ಹಿಂದ್ಗಡೆ ಬರಲ್ಲ ಬಾಲ. ನಾನು ಬರೋಕ್ಕಾಗಲ್ಲ, ನಾನು ಬರಲ್ಲ.
ಅದೆಂಗು ಬರಲ್ಲ, ನಾನು ನೋಡೇ ಬಿಡ್ತೀನಿ. ನೀನಾಗಾನ ಇವಾಗ ನನ್ನ ಜೊತೆಗೆ ಬರಿಲ್ಲ ಅಂತಂದ್ರೆ ನಿಮ್ಮ ಮನೆ ಮಾನ ಮರ್ಯಾದೆ ಬೀದಿಗೆ ಎಳಿತೀನಿ ನಾನು, ಬೀದಿ ಕೆಳಿತೀನಿ, ನೋಡ್ತಾ ಇರುವ.
ತಾಳ್ಮೆಯಿಂದ ಇದ್ದಷ್ಟು ಏನು ನಿಂದು ಎಷ್ಟು ಜಾಸ್ತಿ ಆಯಿತು? ಹಾಂ,
ಇವಾಗ ನೀನು ನನ್ನ ಜೊತೆಗೆ ಬಂದೋ ಸರಿ, ಇಲ್ಲ ಅಂತಂದ್ರೆ ನೋಡು, ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ.
ನಿಮ್ಮ ಅಪ್ಪನ ಮೇಲೆ ಸಮೇತ ಕಂಪ್ಲೇಂಟ್ ಕೊಡ್ತೀನಿ. ನಾನು ಬದುಕಿದ್ದಂಗೆ ನನಗೆ ಡೈವರ್ಸ್ ಕೊಡ್ತೀರಾ, ಮಗನಿಗೆ ಇನ್ನೊಂದು ಮದುವೆ ಮಾಡೋನೆ ಅಂತ. ಯಾರು ಬೀದಿ ಕೇಳಿಯೋದು ಬೇಕಾಗೇ ಇಲ್ಲ, ನಿಮ್ಮಷ್ಟು ನೀವೇ ಬೀದಿಗೆ ಬರ್ತೀರಿ. ನನ್ನ ಮಾತು ಕೇಳ್ತೀಯಾ ಇಲ್ಲ ನನ್ನ ಕೆಲಸ ನಾನು ಮಾಡ್ಲಾ? ನೀನೇ ಡಿಸೈಡ್ ಮಾಡು. ಫಸ್ಟ್ ನಿಮ್ಮ ಅಪ್ಪನ ಮೇಲೆ ಕೊಡ್ತೀನಿ ಕಂಪ್ಲೇಂಟು.
ಏಯ್, ತೆಗೆದು ಕಪಾಳಕ್ಕೆ ಕೊಟ್ರೆ ಹೆಂಗಿರ್ಬೇಕು ಆ ಬೋರ್ಡಿನ ತಕೊಂಬಂದು. ಎಷ್ಟು ನಿನ್ ದುರಾಂಕರ, ಎಷ್ಟು ನಿನ್ ದುರಾಂಕರ.
ಇದಾ? ಹಾಂ, ಇದೇ ನಿನ್ನ ಮಾತು? ಸರಿ, ಇವಾಗೆ ಬರ್ತೀನಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ.
ಸರೋಜಿ, ಬಾಯಿ ಮುಚ್ಕೊಂಡಿರೋ, ಇದೆಲ್ಲ ಚೆನ್ನಾಗಿರಲ್ಲ ನೋಡ್ಕೋ.
ಮತ್ತು ನನ್ನ ಜೊತೆಗೆ ಬೆಂಗಳೂರಿಗೆ ನಡಿ, ಅಲ್ಲಿ ಜಾಸ್ತಿ ಕೆಲಸಗಳವೆ. ನೀನೊಂದು ಕೆಲಸ ಮಾಡು, ನಾನೊಂದು ಕೆಲಸ ಮಾಡ್ತೀನಿ.
ನೋಡೋ, ನಂಗೆ ಓದಕ್ಕ ಬರೆಯಕ್ಕ ಬರಲ್ಲ.
ನನಗೆ ತಾನೇ ಬರ್ತಾಯ್ತಾ? ನನಗೆ ತಾನೇ ಬರ್ತಾಯ್ತಾ? ಇವಾಗ ನಾನೆಲ್ಲ ಕಲ್ತಿಲ್ಲ, ನಾಲ್ಕು ಜನ ಮಧ್ಯೆ ಹೆಂಗಿರ್ಬೇಕು ಅನ್ನೋದು ಕಲ್ತಿಲ್ಲ. ಸುಮ್ಮನೆ ಹೋಗಿ ಬಟ್ಟೆಗ್ಲಾಕಂಬ ನಡಿ ನನ್ನ ಜೊತೆಗ.
ನೋಡೋ, ನಾನು ಇರೋದೇ ಹಿಂಗೆ, ನಾನು ಇರೋದೇ ಹಿಂಗೆ. ಯಾವ ಬಟ್ಟೆಗೆ ಗಿಟ್ಟಿಗೆ ಹಾಕೊಂಡು ಶೋಕಿ ಮಾಡಕ್ಕ ನನ್ನ ಕೈಲಾಗಲ್ಲ. ನಾನು ಇರೋದೇ ಹಿಂಗೆ. ನಮ್ಮ ಅಪ್ಪನ ಕೇಳ್ಬಿಟ್ಟು ಬರ್ತೀನಿ, ಬಂದಿದ್ದಾದ್ಮೇಲೆ ನೀನು ಇವಾಗ ಹೋಗು.
ಅದೆಲ್ಲ ಆಗಲ್ಲ, ನನ್ನ ಜೊತೆಗೆ ಬರ್ಬೇಕು ನೀನು, ನನ್ನ ಜೊತೆಗೆ ಬರಬೇಕು. ಕಾರ್ ಬರಕ್ಕೆ ಹೇಳಿದ್ದೀನಿ, ಕಾರ್ ಬರ್ತದೆ, ನೀನು ನನ್ನ ಜೊತೆಗೆ ಬರ್ಬೇಕಷ್ಟೇ. ನೀನಾಗ ನನ್ನ ಮಾತು ಕೇಳಿಲ್ಲ ಅಂತಂದರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಬಾಯ್ ಮುಚ್ಕೊಂಡು ನೀನು ನನ್ನ ಜೊತೆಗೆ ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿದ್ರೆ ಸರಿ, ಇಲ್ಲ ಅಂತಂದರೆ ಅದ್ರ ಪರಿಣಾಮನೇ ಬೇರೆ ನೋಡು.
ಥೂ, ಕಿತ್ತೋದಳೆ. ಲೇ, ಪ್ರೀತಿಯಿಂದ ಗೆಲ್ಲಬೇಕು ಯಾವುದನ್ನಾಗ್ಲಿ, ಪ್ರೀತಿಯಿಂದ ಗೆಲ್ಲಬೇಕು, ದ್ವೇಷದಿಂದ ಅಲ್ಲೇ.
ನಿನ್ನ ಹತ್ರ ಎಂಥದ್ದ ಪ್ರೀತಿ? ನಿನ್ನ ಹತ್ರ ಎಂಥದ್ದು ಪ್ರೀತಿ? ಮೋಸ ಮಾಡ್ದೊಂದು ಹತ್ರ ಮೋಸ ಮಾಡಿರೋ ಮೋಸಗಾರ ನೀನು ಪ್ರೀತಿ ಬೆಲೆ ಗೊತ್ತಾ? ಪ್ರೀತಿ ಬಗ್ಗೆ ನನ್ನ ಹತ್ರ ಮಾತಾಡಕ್ಕೆ ಬರ್ತಾ ಇದೀಯಾ ನೀನು? ಎಷ್ಟು ಜನಕ್ಕೆ ಹಂಚಿದ್ಯಾ ನೀನು ಪ್ರೀತಿನ? ಎಷ್ಟು ಜನಕ್ಕೆ ಹಂಚಿದ್ಯಾ? ಹಾಂ, ನಾನಾಯ್ತು, ಸುನಂದಿ ಆಯಿತು, ಅವಳೆ ಅವಳ ಗೀತೆ ಆಯಿತು, ಅವಳೆ ಅವಳ ಸುಜಾತಿ ಆಯಿತು, ಎಷ್ಟು ಜನಕ್ಕೆ ಹಂಚಿದ್ಯಾ ನೀನು ಪ್ರೀತಿನ? ನೀನು ಮಾಡಿರೋ ತಪ್ಪುನ ನಾನು ಮರ್ತುಬಿಟ್ಟು ನಿನ್ನ ಹತ್ರ ಪ್ರೀತಿ ಗೆಲ್ತೀನಿ. ಪ್ರೀತಿ ಅಯ್ಯ ಹೋಗ ನೀನು, ನನ್ನ ಬಾಯಲ್ಲಿ ಕೆಟ್ಟ ಮಾತು ಬರ್ತದೆ. ಮಾನವಾಗಿ ನಡಿ, ನಡಿ ಮಾನವಾಗಿ.
ನಮ್ಮ ಅಪ್ಪನಿಲ್ಲ ಏನೂ ಇಲ್ಲ ಮನೆಗೆ. ನಮ್ಮ ಅಪ್ಪನಿಗೊಂದು ಮಾತು ಹೇಳ್ದಿರ ಹೆಂಗೆ ಹೋಗೋದು ನಾವು?
ಫೋನ್ ಫೋನ್ ಅದೇ, ಹ್ಞೂ ಫೋನ್ ಅದೇ, ಫೋನಾಗ ಮಾತಾಡಿ ನಿಮ್ಮ ಅಪ್ಪನಿಗೆ ನಾನು ಹೇಳ್ತೀನಿ. ಕರ್ಕೊಂಡು ಹೋಗ್ತಾ ಇದ್ದೀನಿ ಮಾವ. ಹ್ಞೂ ನನಗೆ ಅಲ್ಲಿ ಯಾರೂ ಇಲ್ಲ ಕಾವಲು, ನನ್ನ ಗಂಡಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನಾನು ಹೇಳ್ತೀನಿ. ಹೋಗು, ಬಟ್ಟೆಗೆ ಹಾಕೊಂಡು ಬಾ ಹೋಗು.
ಈ ಜನ್ಮದಾಗಂತೂ ನೀನು ಉದ್ಧಾರ ಆಗಲ್ಲ, ಉದ್ಧಾರ ಆಗಲ್ಲ.
ಆಗದಿದ್ರೆ ಹಾಳಾಗೋಗ್ಲಿ ಹೋಗು. ಏ ಯಾವಳ ಯಾವಳ ಇತ್ ನೋಡೆ, ನೀನು ಪಾಡಕ್ ನೀನು ಬಾಯಿ ಮುಚ್ಕೊಂಡಿದ್ದೋ ಸರಿ, ಆ ಫೋನ್ ಕಿತ್ ಕಿತ್ಕು ಎತ್ಕೊಂಡು ಒತ್ತೋದು ಗಿತ್ತೋದು ಮಾಡಿದೀಯ ಅಂತಂದ್ರೆ ಚೆನ್ನಾಗಿಲ್ಲ ನೋಡ್ಕ. ನಮ್ಮ ಸಂಸಾರ ಅಂತೂ ಹಿಂಗಾಗೋಯ್ತು. ನಾಲ್ಕು ಅಕ್ಷರ ಕಲಿಯೇ ನಿನ್ನ ಕಾಲ್ ಮೇಲೆ ನೀನು ನಿಂತ್ಕೊಬೋದು. ಇಂಥ ಗಂಡು ಸಿಕ್ಕಿಬಿಟ್ರೆ ಮುಂದೆ ಹೆಂಗೆ ಜೀವನ ಮಾಡ್ತೀಯ ನೀನು ಅಂತ ನಾನು ಓದೆ ಓದೆ ಅಂತ ಹೇಳ್ತಾ ಇದ್ರೆ ನಂಗೆ ತಲೆಕೆ ಅಂಟಲ್ಲ ತಲೆಕೆ ಅಂಟಲ್ಲ ಅಂತ ಹೇಳ್ತಾ ಇದೆಯಲ್ಲ. ಇಂಥ ಗಂಡು ಸಿಕ್ಕಿದ್ರೆ ಏನೇ ಮಾಡ್ತೀಯ ನೀನು? ಏನು ಮಾಡ್ತೀಯಾ? ಮಾವು, ನನ್ಗೆ ಎಂಥ ಗಂಡು ಬೇಕು ಅಂತ ನಾನೇ ಆಯ್ಕೆ ಮಾಡ್ಕೊಂತೀನಿ ಆಯ್ತಾ? ಅವೆಲ್ಲ ನಡೆಯಲ್ಲ ನಮ್ಮನೆಗ, ಅವೆಲ್ಲ ನಡೆಯಲ್ಲ. ನಾವು ನೋಡಿದ್ದೆ ನಿನ್ನ ತಲೆ ಬಗ್ಸ್ಕೊಂಡು ಮದುವೆ ಆಗಬೇಕು. ಇವಾಗ ಅವಳು ಮಾಡ್ಕೊಂಡಿಲ್ಲ ಮಾಡ್ಕೊಂಡಿಲ್ಲ ಅವಳು.
ನೀನು ಮದುವೆ ವಿಷಯಕ್ಕೆ ತಲೆ ಹಾಕ್ಬೇಡ ಅಷ್ಟೇ. ಏನು ಅಂದ್ರೆ ನೀನು ಮದುವೆ ವಿಷಯಕ್ಕೆ ತಲೆ ಹಾಕ್ಬೇಡ, ತಾತ ನೋಡ್ಕೊಂತಾನೆ ಅಂತ ಹೇಳ್ದೆ ಅಷ್ಟೇ. ಓ ಹಂಗ, ಸರಿ ಬಿಡು. ಇದೇನಿದು ಈ ವೇಷ ಹಾಕೊಂಬಂದಿದ್ಯಾ? ಈಗ ಯಾವ ಬಟ್ಟೆಗಳೇ ಇರಲಿಲ್ಲ ನಿಂಕ?
ಏಯ್, ನಂಗೆ ಯಾವ ಬಟ್ಟೆ ಬೇಕಾದ್ರೆ ಹಾಕೊಂತೀನಿ, ಅದೆಲ್ಲ ನಿಂಗೆ ಕೇಳಬೇಕಾಗಿಲ್ಲ.
ಕಳೆದ್ ನಡಿ, ನಡಿಯೋ ಕಳ್ದು. ನೋಡು ಇಲ್ಲಿ ಏನು ನಡೀತದೋ ಅದು ಫೋನ್ ಮಾಡಿ ನಂಗೆ ಹೇಳ್ಬೇಕು. ಹೇಳ್ತೀನಿ ಹೋಗಮ್ಮ. ಸರಿ ಬರ್ಲಾ, ಹುಷಾರು. ಹ್ಞೂ ಸರಿ, ದೇವ್ರು ಒಳ್ಳೇದು ಮಾಡಲಿ, ಹೋಗಿ ಬರ್ರಿ.
ಹೆಂಗೋ ಇವರಿಬ್ಬರು ಹೆಂಗಪ್ಪ ಮನೆಗೆ ಬಿಟ್ಬಿಟ್ಟು ಹೋಗೋದು ಅಂತ ಅನ್ಕೊಂಬಿಟ್ಟಿದ್ನ ಶಂಕರ. ನಮ್ಮ ಕೃಷ್ಣ ಜೊತೆ ಬಿದ್ಬಿಟ್ಟು ನೋಡು.
ಅಯ್ಯ ಮಾವ, ಇವರಿಬ್ಬರು ಪಾದ್ಕುಲ ಇವ್ರಂಗೆ ಕಡಿಮೆ ಆಗರೆ ಮಾವ, ಕಡಿಮೆ ಆಗರೆ ಇವ್ರ. ಹಾಸ್ಪಿಟ್ಲಾಗ ಬೆಂಕಿಗಳಿರ್ತಾರೆ, ಹಾಸ್ಪಿಟ್ಲಾಗ ಬಾತ್ರೂಮ್ಗಳು ಹೊಡೆದಾಕ್ತಾರೆ. ಇವ್ರು ಸರಿಲ್ಲ ಮಾವ, ಸರಿಲ್ಲ. ಲೇ ಹೌದಂತೆ ಕಲ್ದಿರ ಭಯ ಮುಚ್ಕೊಂಡವು. ಏನು ಎಲ್ಲ ಇವನೇ ನೋಡ್ದಂಗೆ, ನಾವೇನು ನೋಡ್ತಿದ್ದಂಗೆ ಇವನು ಹೇಳೋದು. ನಡಿ ಅಮ್ಮ ನಡಿ, ಅದೇ ಬಾಳ್ ಬಾಳ್ತೀರ ಬಾಯಿ ಅಂತ ನಡಿ. ನೀವೇನು ಕಮ್ಮಿ ಆದ ಆರಾಮಿಲ್ಲ ನೀವ?
ತಾತ ನೀನು ಬಂದಿದ್ದಕ್ಕೆ ಸರಿ ಆಯ್ತದ, ಇಲ್ಲಾಂದ್ರೆ ನೀನು ಹೇಳ್ದಂಗೆ ನಾವು ನಂಗೆ ಕಿತಾಪತಿ ಮಾಡೋರು ಇವ್ರಿಬ್ರು.
ಅದಕ್ಕಾದ್ರೆ ಯಾಕೆ ಹೇಳ್ತೀಯ? ನಡಿಯಪ್ಪ ನಡಿ ನಡಿ ನೋಡಿ ಅಂತ ನಡಿ. ಇವ್ರೇನು ಸಾಮಾನ್ಯದ ಬಿಲ್ಡಿಂಗಲ್ಲ ಇವ್ರಿಬ್ರು.
ಲೇ ಸುಮ್ಮನೆ ದಿಗ್ಲಿಕ್ಸ್ಬೇಡಲೇ.
ಓ ದಿಗ್ಲು ಬಿದ್ಬಿಟ್ಟು ದಿಗ್ಲು. ಓ
ನಮ್ಮ ಸರಸ್ವತಮ್ಮನ್ ಬಂದಿದ್ರೆ ಚೆನ್ನಾಗಿರತ್ತು.
ಆ ಈ ಜೊತೆ ಕರ್ಕೊಂಡು ಅವನು ಬಿಡ್ಮವ. ಹ್ಞೂ ಇವರಿಬ್ರು ಅಲ್ಲಿರಲ್ಲ, ಓಡ್ ಬಂದ್ಬಿಡ್ತಾರೆ ಏನೋ ಒಂದು ಗಿದಾವತಿ ಮಾಡ್ಕೊಂಡು.
ಹೌದಂದ್ರೆ ಸುಮ್ಮನೆ ಇರಲೇ, ನಾವೇನ್ ಕಿತಾಪತಿ ಮಾಡ್ತೀರಲ್ಲೇ? ಕೃಷ್ಣ ಯಾಕೆ ಹಿಂಗೆ ಹೇಳ್ತಾ ಇದೀಯಾ? ಹೆಂಗೋ ಕೃಷ್ಣಪ್ಪ ತಾತ ನಿಂತಿದ್ರ ನಗು ಮನೆ ಮಾಡಿರ್ತದೆ.
ಹ್ಞೂನಪ್ಪ, ಹ್ಞೂ ಪುಣ್ಯಾತ್ಮನವನು, ಪುಣ್ಯಾತ್ಮನು ಪುಣ್ಯಾತ್ಮ ನಮ್ಮ ಕೃಷ್ಣ.
ನಾನು ಪುಣ್ಯ ಏನು ಕಡ್ಕಂತೀಯ ಬಿಡುಮವ. ಹ್ಞೂ ಇನ್ನ ಎಷ್ಟು ದೂರ ಹೋಗ್ಬೇಕಪ್ಪ ರಾಮು?
ಅಜ್ಜಿ ಇನ್ನ ಹೋಗ್ಬೇಕು, ರಾತ್ರಿ ಒಂದು ಹತ್ತುವರೆ ಆತೈತೆ ಸೇರೋಷ್ಟ್ರೊಳಗೆ. ಓ ಅಷ್ಟು ದೂರನೇ? ಹ್ಞೂ ಅಜ್ಜಿ, ಹತ್ತತ್ರ ಆಂಧ್ರ ಬಾಟಿಗೆ ಹೋಗ್ಬೇಕು. ಓ ಸರಪ್ಪ, ಸರಿ ಸರಿ.
ನಡಿ ನಡೀಲಿ, ನಿಧಾನವಾಗಿ ನಡೀಲಿ. ಆಗ ಬೇಡಪ್ಪ ರಾಮು, ನಿಧಾನವಾಗಿ. ನೀನು ವರ್ಷದ ವರ್ಷಪ್ಪ ಶಂಕರ.
ಹ್ಞೂ ತಾತ, ಆಮೇಲೆ ರಾಮಣ್ಣ ಸಾಕಾಯ್ತಂದ್ರೆ ನಾನು ಓಡಿಸ್ತೀನಿ.
ಹ್ಞೂ ಒಬ್ಬರೇ ಓಡಿಸ್ಬೇಡಪ್ಪ, ಅಷ್ಟು ದೂರ ಅಂದ್ರೆ ಆಗಲ್ಲ, ಇಬ್ರು ಸೇರ್ಕೊಳ್ರಿ.
ಏ ಜಾನು, ಹ್ಞೂ ನಾನು ಚೆನ್ನಾಗಿದ್ದೀನಿ. ಏನಕ್ಕೆ ನಿಮ್ಮನಕ? ಅದೇನೋ ಕಾಸು ಕೊಡೋದು ನಂಕ? ಏನು ಇವಳು ಹಿಂಗೆ ಅವಳೆ? ಹ್ಞೂ ಇನ್ನೊಂದು ದಿವಸ ಬರ್ತೀನಿ ಬಿಡು, ಇನ್ನೊಂದು ದಿವಸ ಬರ್ತೀನಿ. ನಿಮ್ಮ ಸಾವಿತ್ರಮ್ಮನು ಆಣೆ ಮಾಡಿದ್ಲಾ ದೇವ್ರ ಮೇಲೆ? ಹೌದಾ? ಇನ್ನೊಂದ್ಸತಿ ಬರ್ತೀನಿ, ಇವಾಗ ಬರಲ್ಲ ನಾನು. ಹ್ಞೂ ಸರಿ ಬಾ. ಮುಂದುವರಿಯುವುದು.